ಹಾಯ್ ಎಲ್ರಿಗೂ, welcome back to my YouTube channel. ಹಾಗೆ ಪಾರ್ಟ್ ವಿಡಿಯೋನು ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಆ, ಹಾಗೆ ನಮ್ಮದು ಜರ್ನಿ ಕಂಟಿನ್ಯೂ ಆಗ್ತಾಯಿತ್ತು. ಆಗುಂಬೆನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೊರಟಿದ್ದು ಆಗುಂಬೆಯಿಂದ ಆ, ಕೊಲ್ಲೂರು ಮೂಕಾಂಬಿಕೆಗೆ. ಸೊ ಜರ್ನಿ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ನಮಗೆಲ್ಲಾದರೂ ವ್ಯೂ ಸಿಕ್ತಾಗ, ವ್ಯೂ ಪಾಯಿಂಟ್ಗಳು ಸಿಕ್ತಾಗ ಫೋಟೋಸ್ ತಗೊಳಕ್ಕಂತೂ ಫುಲ್ ಫ್ರೀ ಇತ್ತು. ಯಾಕಂದರೆ ನಮ್ಮ ಅಣ್ಣನೂ ಕೂಡ ಹಾಗೆ ಡ್ರೈವರು ಕೂಡ ನಮ್ಮ ಅಣ್ಣನ ಫ್ರೆಂಡ್ ಆಗಿರೋದ್ರಿಂದ ಅವ್ರಿಗೂ ಕೂಡ ಹೇಳ್ತಾ ಇದ್ರು, ಹಿಂಗೆ ವ್ಯೂ ಪಾಯಿಂಟ್ಗಳಿದ್ದಾಗ ಈ ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ತಗೊಬೇಕಂತೆ, ನಿಲ್ಲಿಸ್ಬಿಡಿ ನೀವೇ ನೋಡ್ಬಿಟ್ಟು ಅಂತ ಹೇಳ್ಬಿಟ್ಟು. ಹಾಗಾಗಿ ನನಗೆ ಸ್ವಲ್ಪ ಹೆಲ್ಪ್ ಆಗ್ತಿತ್ತು. ಅವರೇ ಹೇಳೋದು ಈ ಥರ ಒಂದು ವ್ಯೂ ಪಾಯಿಂಟ್ ಇದೆ, ಇಲ್ಲಿ ಫೋಟೋಸ್ ಮಾಡ್ಕೊತೀರಿ, ವೀಡಿಯೋಸ್ ತಗೊತೀರಿ ಅಂತೆಲ್ಲ. ಹಾಗಾಗಿ ನನಗೂ ಕೂಡ ವೀಡಿಯೋ ಕ್ಲಿಪ್ಪಿಂಗ್ ತಗೊಳಕ್ಕಂತೂ ತುಂಬಾ ಹೆಲ್ಪ್ ಆಯಿತು. ಹಾಗಾಗಿ ನಾವು ಹಂಗೇನೆ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ವಿ, ಸಾಂಗ್ ಹಾಕೊಂಡು. ಹಾಗೆ ತುಂಬ ದಿನ ಆದಮೇಲೆ ಮೀಟ್ ಮಾಡಿ ನಾವು ಟ್ರಿಪ್ ಪ್ಲ್ಯಾನ್ ಮಾಡಿ ಹೋಗ್ತಾ ಇರೋದು. ಹಾಗಾಗಿ ಆ, ಮಾತಾಡಿಕೊಂಡು ಹೋಗ್ತಾ ಇದ್ವಿ. ಜರ್ನಿನಂತೂ ತುಂಬಾ ಚೆನ್ನಾಗಿತ್ತು. ಫೈನಲಿ ಕೊಲ್ಲೂರು ಮೂಕಾಂಬಿಕೆಗೆ ನಾವು ರೀಚ್ ಆದ್ವಿ. ಹಾಗೆ ಆ, ಹೋಗ್ತಾ ಆನ್ the way ಇರೋದ್ರಿಂದ ಹೋಗ್ತಾ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಆ, ಹಾಗಾಗಿ ಹೇಳ್ಬೇಕಂದ್ರೆ ಜನಗಳ ಅನ್ನೋದಕ್ಕಿಂತ ಈ ಮಾಲೆ ಹಾಕಿರೋ ಸ್ವಾಮಿಗಳೇ ಜಾಸ್ತಿ. ಆ, ಮಾಲೆ ಹಾಕಿರೋರೆಲ್ಲ ಜಾಸ್ತಿ ಅಂದರೆ ಅವರೇ ಇದ್ದಿದ್ದು. ಹೇಳ್ಬೇಕಂದ್ರೆ ದೇವಸ್ಥಾನ ಫುಲ್ ಎಲ್ಲ ಅವರೇ ಇದ್ರು. ನಾರ್ಮಲ್ ಜನಗಳನ್ನ ನೋಡೋದಂದ್ರೆ ಸ್ವಲ್ಪ ಕಡಿಮೆ ಇತ್ತು. ಹಾಗಾಗಿ ಮಾ ಸ್ವಾಮಿಗಳಂತೂ ತುಂಬ ಜನ ಇದ್ರು. ಇಲ್ಲಿ ನೋಡ್ತಾ ಇರ್ಬೋದು ನೀವು.
ಹಾ, ಕೊಲ್ಲೂರು ಮೂಕಾಂಬಿಕೆ ಎಕ್ಸಿಟ್. ನಮ್ಮ ಹುಡುಗಿರು ಹೊಂಟೋಯ್ತಾರೆ.
ಸೀಟ್ ಕೆಳಗಡೆ ಬೀಳ್ಸಿರೋದು.
ಚಿಂಟು ಇಲ್ಲಿ. ಫೈನಲಿ ಮುರುಡೇಶ್ವರ ರೀಚ್ ಆಗಿದ್ದೀವಿ.
ಹಾಗೆ ನಾವು ಕೊಲ್ಲೂರು ಮೂಕಾಂಬಿಕೆನ ಮುಗಿಸ್ಕೊಂಡು ಬಂದಿದ್ದು ನಾವು ಮುರುಡೇಶ್ವರಕ್ಕೆ.
ಹಾಗೆ ಇಲ್ಲಿ ರೂಮ್ ಬುಕ್ ಮಾಡಕ್ ಹೋಗಿದ್ದಾರೆ ನಮ್ಮ ಅಣ್ಣ ಮತ್ತೆ ಹಸ್ಬೆಂಡು.
ಹಾಗೆ ಇಲ್ಲಿ ಅಪೋಸಿಟ್ ಪಕ್ಕದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲೇ ನಾವು ರೂಮ್ ಬುಕ್ ಮಾಡೋಕ್ಕೆ ಬಂದಿದ್ದೀವಿ.
ಅವ್ರು ರೂಮ್ ಬುಕ್ ಮಾಡಕ್ ಬಂದ್ಮೇಲೆ ಫಸ್ಟ್ ದೇವ್ರ ದರ್ಶನ ಮಾಡ್ಬೇಕು ಅನ್ಕೊಂಡಿದೀವಿ. ನೋಡುವ ಹೇಗಾಗುತ್ತೆ ಮುರುಡೇಶ್ವರದಲ್ಲಿ ಇವತ್ತು ಡೇ.
ನಮ್ಮನ್ನ ಕಾರಲ್ಲೇ ಬಿಟ್ಬಿಟ್ಟು ಎಲ್ಲರೂ ಹೋಗಿದ್ದಾರೆ. ನನ್ನ ಹಸ್ಬೆಂಡು ಮತ್ತು ನಮ್ಮ ಅಣ್ಣ ಮತ್ತು ಡ್ರೈವರು ಮೂರು ಜನ ಹೋಗ್ಬಿಟ್ಟು ರೂಮು ಯಾವ ಥರ ಇದೆ ನೋಡ್ಕೊಂಡು ಬರ್ತೀನಂತ ಹೋಗಿ ಆಮೇಲೆ ಬಂದು ನಮ್ಮನ್ನ ಕರ್ಕೊಂಡು ಹೋದರು. ಫಸ್ಟ್ ಫ್ಲೋರಲ್ಲಿರೋದು. ಆ ರೂಮ್ ಮಾತ್ರ ಸೂಪರಾಗಿತ್ತು. ಎರಡು ರೂಮ್ ಬುಕ್ ಮಾಡಿದರು. ಹಾಗೆ ಡ್ರೈವರು ಕಾರಲ್ಲೇ ಮಲ್ಕೊಳ್ತಾರಂತೆ ಅಂತ ಹೇಳ್ಬಿಟ್ಟು ನಮಗೆ ಎರಡು ಫ್ಯಾಮಿಲಿಗೆ ರೂಮ್ ಸಪ್ರೇಟ್ ಬುಕ್ ಮಾಡಿದರು. ನಿಜವಾಗ್ಲೂ ರೂಮ್ ಅಂತೂ ತುಂಬ ಚೆನ್ನಾಗಿದೆ, ಹಂಗೆ ನೀಟಾಗೂ ಕೂಡ ಇತ್ತು. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಬಂದಿದ್ದ ತಕ್ಷಣವೇ ರೆಡಿ ಆಗಿಬಿಟ್ಟು ಟೆಂಪಲ್ಗೆ ಹೋಗೋದಕ್ಕೆ, ಮುರುಡೇಶ್ವರ ಟೆಂಪಲ್ಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಆದೆ. ಹಾಗೆ ಈ ಡ್ರೆಸ್ಸು ಕೂಡ ನಾನು ಮೀಶೋದಲ್ಲಿ ತೊಗೊಂಡಿದ್ದು. ಹಾಗೆ ಈ ಡ್ರೆಸ್ ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ. ಹಾಗೆ ಈ ಡ್ರೆಸ್ ಲಿಂಕ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ಡ್ರೆಸ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಹಾಗಾಗಿ ನಾವೆಲ್ಲರೂ ರೆಡಿಯಾಗಿ ಬಂದಿದ ತಕ್ಷಣವೇ ಎಲ್ಲ ಫ್ರೆಶ್ ಅಪ್ ಆಗಿ ನಾವಿಲ್ಲಿ ಹೋಗ್ತಾ ಇದ್ದೀವಿ ನೋಡಿ ಮುರುಡೇಶ್ವರಕ್ಕೆ. ಆಲ್ರೆಡಿ ಈವ್ನಿಂಗ್ ಟೈಮು. ನಾವು ಈವ್ನಿಂಗ್ ಟೈಮೇ ಯಾಕೆ ನಾವು ಸೆಲೆಕ್ಟ್ ಮಾಡಿದ್ವಿ ಅಂತ ಅಂದರೆ ಲೈಟಿಂಗ್ಸ್ ಚೆನ್ನಾಗಿರುತ್ತೆ ನೋಡೋಕ್ಕೆ, ವ್ಯೂ ಅಂತೂ ಸೂಪರಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ನೈಟನ್ನು ನಾವು ಚೂಸ್ ಮಾಡಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನಾವು. ಹಾಗೆ ನಾವು ಇಲ್ಲೇ ಕೂಡ ಆಲ್ಟ್ ಆಗೋದ್ರಿಂದ ಬೆಳಿಗ್ಗೆ ಹೋಗ್ತಾ ಬೇಕಾದರೆ ಬೀಚಲ್ಲೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಆಲ್ರೆಡಿ ಎಷ್ಟು ಜನ ಇದ್ದಾರೆ ಅಂದರೆ ತುಂಬ ಜನ ಇದ್ದಾರೆ. ಇಲ್ಲೂ ಕೂಡ ಅಷ್ಟೇ ಸ್ವಾಮಿಗಳೇ ಜಾಸ್ತಿ ಇರೋದು. ಸ್ವಾಮಿಗಳೇ ದೇವಸ್ಥಾನಗಳು ತುಂಬ ಅವರೇ ಇದ್ದಾರೆ. ಎಲ್ಲ ಕಡೆ ಎಲ್ಲೆಲ್ಲಿ ನೋಡಿದ್ರು ಅವರೇನೆ.
ಹ್ಮ್ ನನ್ಗೆ ಅದೇ ಬೇಕಾಗಿರೋದು.
ಓ, ಇದಿನ್ನ ಕಟ್ತಾ ಇದ್ದಾರಾ? ಇಷ್ಟು ದೊಡ್ಡದಿರೋದ್ರೆ ಸಾಕಲ್ಲ.
ಸುಮ್ಮನೆ ಚಿಕ್ಕ ಜಾಗ ಇದ್ದಿದ್ದನ್ನ ಮಣ್ಣಾಕಿ ಐಲ್ಯಾಂಡ್ ಕ್ರಿಯೇಟ್ ಮಾಡಿ ಆರ್ ಎನ್ ಶೆಟ್ಟಿ ಅವರು ಡೆವಲಪ್ ಮಾಡಿ ಮಾಡಿರೋದು. ಇಲ್ಲ, ಹಾ, ಆ ತರ ಏನಿಲ್ಲ ಮುರುಡೇಶ್ವರ ಆರ್ ಎನ್ ಶೆಟ್ಟಿ.
ಆಮೇಲೆ ಹ್ಯಾಂಡಿಕ್ಯಾಪ್ಗಳಿಗೆ ಜಾಬ್ ಕೊಟ್ಟಿರೋದು.
ಎಲ್ಲ ಲೋಕಲ್. ಒಂದು ಸಣ್ಣ ಊರಿದು, ವಿಲೇಜ್.
ಬೀಚ್ ಹತ್ರ
ಮೇಲೆ ಎಂತ ಇರೋದು?
ಅವನ್ ತರ ಅಂತ ಹೇಳು.
ಚಾನ್ಸೇ ಇಲ್ಲ.
ಆಮೇಲೆ ನಿಮ್ಮ ಗಂಡನ ಕಡೆಯಿಂದ ಏನೂ ಇಲ್ಲ ಪಾಪ. ಹಾ, ಕೊಬ್ಬೆಣೆ.
ಹಾಗೆ ಈ ಕ್ಲಿಪ್ಪಿಂಗಲ್ಲಿ ಚಿಂಟು ಯಾಕೆ ಇಷ್ಟು ಸಪ್ಪಗಿದ್ದಾನೆ ಅಂತ ನೋಡ್ತಾ ಇರ್ಬೋದು ನೀವು. ಒಳಗಡೆ ಬಿದ್ಬಿಟ್ಟ. ಮತ್ತೆ ನಮ್ಮ ಅಣ್ಣನ ಮಗನ ಮತ್ತೆ ಇವನು ಆಟ ಆಡ್ತಾ ಇರ್ಬೇಕಾದ್ರೆ ಲೈಟಾಗಿ ಸ್ವಲ್ಪ ಇಂಜುರಿ ಆಯಿತು, ಅಂದರೆ ಮೂಗತ್ರ ಗಾಯ ಆಗ್ಬಿಡ್ತು. ಸೊ ಅದರಿಂದ ಸ್ವಲ್ಪ ಭಯ ಪಟ್ಕೊಂಡು ನನ್ನ ಹತ್ರ ಅಂತೂ ಬರ್ತಾನೆ ಇರಲಿಲ್ಲ, ಅವ್ರ ಡ್ಯಾಡಿ ಹತ್ರನೇ ಇದ್ದ.
ಬರಲ್ಲ, ಯಾರ ಹತ್ರನೂ ಹೋಗಲ್ಲ ಅಂತ ಹೇಳ್ಬಿಟ್ಟು ತುಂಬ ಸಪ್ಪಗಾಗ್ಬಿಟ್ಟ. ಅಲ್ಲಿ ದೇವಸ್ಥಾನ ಒಳಗಡೆ ಬಿದ್ದುಬಿಟ್ಟ ಸ್ಟೆಪ್ಸ್ ಹತ್ತಕ್ಕೆ ಹೋಗಿ ಅದೊಂದು ಬೇಜಾರಾಗೋಯ್ತು. ಒಂದು ದೇವಸ್ಥಾನ ಹತ್ರ ಬಂದಮೇಲೆ ಈ ಥರ ಆಯ್ತಲ್ಲ ಅಂತ. ತುಂಬ ಅಂದರೆ ಮೂಗತ್ರ ಉದ್ದಕ್ಕೆ ಎಷ್ಟು ಮೂಗು ಎಷ್ಟು ಉದ್ದ ಇದೆ ಅಷ್ಟು ಉದ್ದನೂ ಗಾಯ ಆಗ್ಬಿಡ್ತು. ಅದೊಂದು ಬೇಜಾರಾಯಿತು. ಹಾಗೆ ಅದನ್ನು ಹೆಂಗಾದ್ರೂ ಮಾಡಿ ವಾಸಿ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮಣ್ಣ ಸಮಾಧಾನ ಮಾಡಿಕೊಂಡು ಕರ್ಕೊಂಡು ಬಂದರು. ಏನೂ ಆಗಲ್ಲ, ಮಕ್ಕಳು ಬೀಳ್ತಾರೆ ಹೇಳ್ತಾರೆ, ಆಗಲೇ ದೊಡ್ಡವರಾಗೋದು, ಇದಕ್ಕೆಲ್ಲ ಬೇಜಾರು ಮಾಡ್ಕೊಂಡ್ರೆ ಹೆಂಗೆ ಅಂತ ಹೇಳ್ಬಿಟ್ಟು ನಮ್ಮಣ್ಣ ಸಮಾಧಾನ ಮಾಡಿ ನನಗೂ ನರೇಶ್ಗೂ ಅಲ್ಲಿಂದ ಕರ್ಕೊಂಡು ಬಂದರು. ಹಾಗೆ ಮೇಲ್ಗಡೆ ಹೋಗ್ತಾ ಇದ್ವಿ ಆರ್ಚ್ ಹತ್ರ, ಶಿವನ ಆರ್ಚ್ ಹತ್ರ.
ಅದಕ್ಕೆ ಮೂಗಿಗೆ ಏನು ಅಂದ್ರೆ ಅವನು ಇಲ್ಲಾಂದ್ರೆ ಬೇಕಾದ್ರೆ
ಯಾರ ಮಕ್ಕಳು ಕಾಣಲ್ಲ.
ಹಾಗೆ ನಾವು ಮೇಲ್ಗಡೆ ಬಂದಮೇಲೆ ಇಲ್ಲಿ ಭೂ ಕೈಲಾಸ ತೋರಿಸ್ತೀವಿ ಅಂತ ಹೇಳ್ತಾ ಇದ್ರು. ಭೂ ಕೈಲಾಸ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ನಾವು ಬಂದು ನಾವು ಹೋದ ಸಲ ಅಂದರೆ ಹೋದ ಸಲ ಅಂದರೆ ಸೆವೆನ್ ಇಯರ್ಸ್ ಬ್ಯಾಕ್ ಬಂದಾಗ ನಾವು ಈ ಥರ ಎಲ್ಲ ಏನೂ ಇರಲಿಲ್ಲ. ಹಾಗಾಗಿ ಭೂ ಕೈಲಾಸ ಏನು ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳ್ದೆ, ಅಣ್ಣ ನೋಡೋಣ ಹೋಗ್ಬಿಟ್ಟು ತಗೋ ಹೋಗ್ಬಿಟ್ಟು ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಟಿಕೆಟ್ ತಗೊಳಕ್ಕೆ ಹೇಳ್ದೆ. ಆಮೇಲೆ ಒಳಗಡೆ ಹೋದ್ಮೇಲೆ ಗೊತ್ತಾಯಿತು ಮುರುಡೇಶ್ವರ ಅಂದರೆ ಶಿವನ ಇದು ಮತ್ತು ಹಿಂದಿನ ಯಾವ್ಯಾವ ಥರ ಇತ್ತು ಈ ಹಿಂದೆ ಕ ಹಿಂದಿನ ಕಾಲದಲ್ಲಿ, ಹಾಗೆ ಮುರುಡೇಶ್ವರ ಯಾವ ಥರ ಇದೆ ಸೃಷ್ಟಿಯಾಗಿದ್ದು ಅದೆಲ್ಲ ಪ್ರತಿಯೊಂದನ್ನು ಕೂಡ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಹಾಗೆ ನೀವು ಕೂಡ ಹೋದರೆ ಭೂ ಕೈಲಾಸ ಮೇಲ್ಗಡೆ ಆರ್ಚ್ ಹತ್ರ ಇರುತ್ತೆ ಅದು, ಅದನ್ನಂತೂ ಮಿಸ್ ಮಾಡಬೇಡಿ. Twenty rupees per per ticket.
ಈ ಐದು ಪ್ರದೇಶಗಳು ಶಕ್ತಿಯುತವಾದ, ಪ್ರಶಾಂತವಾದ, ಭಕ್ತಿ ಪುರಸ್ಸರವಾದ ಶ್ರೀ ಕ್ಷೇತ್ರ ಎನ್ನಿಸಿಕೊಂಡಿವೆ ಈಗಲೂ.
ಗೋಕರ್ಣದ ಮಹಾಬಲೇಶ್ವರ, ಧಾರೇಶ್ವರ, ಗುಲವಂತೇಶ್ವರ, ಮುರುಡೇಶ್ವರ, ಸಜ್ಜೇಶ್ವರ ಇವುಗಳೇ ಪಂಚಪುಣ್ಯಕ್ಷೇತ್ರಗಳಾಗಿವೆ.
ಪ್ರಿಯ ಯಾತ್ರಿಕರೇ, ಇಲ್ಲಿಗೆ ಭೂ ಕೈಲಾಸ ಹಾಗೂ ಮುರುಡೇಶ್ವರದ ಸಂಚಯನ
ಮಾಡ್ತೀನಿ.
ರೂವಾರಿಗಳ ಕೈಚಳಕದಿಂದ ಸುಂದರವಾದ
ಇದೇ ಭೂ ಕೈಲಾಸ.
ಹಾ,
ಭೂತಾನ ಇನ್ನು
ಭೂ ಕೈಲಾಸ ಇದೆ.
ಕತೆ ಕೇಳಿದೀನಿ.
ಗೀತೋದ್ಭವ, ಸೂರ್ಯನಾರಾಯಣ ಹಾಗೂ ಭಗೀರಥರ ದಿವ್ಯ ಪ್ರತಿಮೆ ಒಂದೊಂದು ಭವ್ಯ, ಸುಂದರ, ನೋಡಿದಷ್ಟು ನೋಡಬೇಕು ಎನ್ನುವ ಹಾಗೆ ಇದೆ. ಎಲ್ಲವನ್ನೂ ನೋಡಿ ಶ್ರೀ ಮುರುಡೇಶ್ವರನ ಅನುಗ್ರಹ ಪಡೆಯಿರಿ.
ಶೀಘ್ರಮೇವ ಪುನರ್ದರ್ಶನ ಪ್ರಾಪ್ತಿರಸ್ತು.
ಅಲ್ವಾ? ಏನ್ ಇದ್ದೇ ಇಲ್ವಲ್ಲ, ಅದಕ್ಕೆ ಒಂದೇ ಸ್ಟ್ರೆಚ್ ಅಲ್ಲಿ ಟ್ರಾವೆಲ್ ಮಾಡಿರ್ತೀವಲ್ಲ.
ಅದಕ್ಕೆ ಒಂದೇ.
नमस्कार। इस नील का मोह निर्मित
ಇದಕ್ಕೆ.
नमस्कार।
ಹಾ,
देखिए, इधर गुफाओं जैसी है, उसमें है रंगीन गोलाकार। वे बताती है आपको बहुत सी बातें। अंग्रेजी में कहते हैं ना, उसी तरह।
हर मूर्ति अलग अलग
ಕನ್ಸ್ಟ್ರಕ್ಷನ್
अब आप देखिए लंकेश्वर दशानन अवतार के काल में
ಮಾಡ್ಕೊಂಡ ಇಷ್ಟೊಂದೆಲ್ಲ.
ಗಣೇಶಿಗೆ ನಾರದ ಏನೋ ಹೇಳ್ತಾವ್ರೆ, ಆದ್ರೆ ಗಣೇಶಿಗೆ ಇವ್ರ ಎರಡು ಮೇಲೆ ಕಾಣ್ತಾರೆ.
वह राजमाता देवी रावणेश्वरी शिव जी की अर्धांगिनी राजमाता देवी साइकिल यानी रेल साइकिलिंग बनाकर शंकर जी की पूजा कर रही है।
ಅಯ್ಯೋ, ಒಬ್ಬರೇ ಮಾತಾಡ್ತಾರೆ.
उसकी इच्छा है कैलाश से परमेश्वर यहाँ आकर लंका में बस।
देवता घबराए बैठे हैं कि कहीं ऐसा ना हो कि कैलाश लंका आकर बस जाए, इसलिए।
ಬೀಳ್ತೀಯ ಬಾರೋ.
ಭೂ ಕೈಲಾಸನೂ ಕೂಡ ನೋಡಿಕೊಂಡು ನಾವು ಹೊರಗಡೆ ಬಂದ್ವಿ. ಹಾಗಾಗಿ ಐಸ್ ಕ್ರೀಮ್ ತಿನ್ಬೇಕು ಅಂತ ಹೇಳ್ತಿದ್ರು ಮಕ್ಕಳೆಲ್ಲ ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ಅಂಗಡಿ ಬಂದು ಐಸ್ ಕ್ರೀಮ್ನ ಎಲ್ಲ ಕೊಡಿಸಿದ್ವಿ. ಹಾಗಾಗಿ ತುಂಬ ಹೊಟ್ಟೆ ಹಸಿತಾಯಿತು. ಹಾಗಾಗಿ ರೂಮ್ ಹತ್ರ ಹೋದ್ಮೇಲೆ ಅಣ್ಣ ಫಿಶ್ ಫೇಮಸ್ ಇಲ್ಲಿ, ನಾನು ಒಂದು ಕಡೆ ಹೋಗ್ಬಿಟ್ಟು ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಫಿಶ್ ಊಟ ಇವತ್ತು ನೈಟ್ ಡಿನ್ನರ್ಗೆ ಇವತ್ತು ಫಿಶ್ ಊಟ ಆಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. Part three coming soon.